ಓಕೆ ಸರ್ ನಮಸ್ಕಾರ LUCKY DREAMS ಗಾರ್ಮೆಂಟ್ಸಿಂದ ಎಲ್ ಡಿ ಲೆಗಿನ್ಸ್ ಸರ್ ಇವತ್ತು ಒಂದು ಸ್ಪೆಷಲ್ ವಿಡಿಯೋ ಏನಂತ ಹೇಳಿದ್ರೆ ನಮ್ಮ ಲೆಗಿನ್ಸ್ ಬಗ್ಗೆ ತೋರಿಸ್ತಾ ಇದೀವಿ ಫಾರ್ಟಿ ಫೈವ್ ರುಪೀಸಿಂದ ಸ್ಟಾರ್ಟು ಮಕ್ಕಳು ಎರಡು ವಯಸ್ಸಿಂದ ಬಂದು ಹದಿನಾಲ್ಕು ವಯಸ್ಸುವರೆಗೂ ಬರ್ತದೆ ಪ್ಯಾಕೆಟಲ್ಲಿ ಬಂದು ನಿಮಗೆ ಹತ್ತು ಪೀಸು ಹತ್ತು ಕಲರ್ ಬರ್ತವೆ ಈ ಥರ ಫಾರ್ಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಆಗಿ ನಮ್ಮ ಹತ್ರ ಬಂದು ಒನ್ ನೈಂಟಿ ಫೈವ್ವರೆಗೂ ರೇಂಜ್ ಇದೆ ಸರ್ ಈಗ ಲೆಗಿನ್ಸ್ ಯಾವ ಥರ ಅಂತ ಹೇಳಿದ್ರೆ ಸೆಕೆಂಡ್ಸ್ ಯಾವುದೂ ಮಾಡಲ್ಲ ನಾವು ಎಲ್ಲ ಫಸ್ಟ್ ಕ್ವಾಲಿಟಿ ಮಾಡ್ತೀವಿ ಲೆಗಿನ್ಸ್ ಬಂದು ಫಾರ್ಟಿ ಫೈವ್ ರುಪೀಸ್ ಬಂದು ಎರಡು ವಯಸ್ಸಿಂದ ಹಿಡಿದು ಹದಿನಾಲ್ಕು ವಯಸ್ಸುವರೆಗೂ ಬರ್ತದೆ ಪಕ್ಕ ಕ್ವಾಲಿಟಿ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿಯಲ್ಲಿ ಬರ್ತದೆ ನಿಮಗೆ ಅದೇ ಥರ ಲೈಕ್ರಾದಲ್ಲಿ ಬರುವಾಗ ನಿಮಗೆ ಎಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ಬಿಡ್ತದೆ ವಿತ್ ಡೈಮಂಡ್ ಕಟ್ಟು ವಿತ್ ಡೈಮಂಡ್ ಕಟ್ಟಲ್ಲಿ ಬರ್ತದೆ ನಿಮಗೆ ಅದು ನಾನು ತೋರಿಸ್ಬಿಡ್ತೀನಿ ನಿಮಗೆ ಇದು ಹತ್ತು ಹತ್ತು ಕಲರು ಹತ್ತು ಪೀಸ್ ಪ್ಯಾಕೆಟ್ ಬರ್ತವೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದು ಬಂದು ಮೂವತ್ತಾರು ಸೈಜ್ವರೆಗೂ ಇರ್ತದೆ ಸರ್ ಪಕ್ಕ ಕ್ವಾಲಿಟಿ ಕ್ವಾಲಿಟಿಯಲ್ಲಿ ಯಾವುದೇ ಥರದ ಕಾಂಪ್ರಮೈಸ್ ಇಲ್ಲ ಸೆವೆಂಟಿ ಫೈವ್ ಕಲರ್ಸ್ ಮಾಡ್ತಾ ಇದ್ದೀವಿ ತಿರುಪೂರಲ್ಲಿ ಇರೋದು ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ನಮ್ಮ ಬ್ರಾಂಚ್ ಬಂದು ಶಿವಾಜಿನಗರದಲ್ಲಿದೆ ಅದೇ ಥರ ಚಿಕ್ಕಪೇಟೆಯಲ್ಲಿದೆ ಶಿವಾಜಿನಗರದಲ್ಲಿ ನಿಮಗೆ ಪ್ರತಿಯೊಂದು ಐಟಮು ಸಿಗ್ತದೆ ನಮ್ಮದೇ own brand own office company office ಚಿಕ್ಕಪೇಟೆಯಲ್ಲಿ ಬಂದು ತೇಜಸ್ ಅಂತ ಹೇಳ್ಬಿಟ್ಟು ಡಿಸ್ಟ್ರಿಬ್ಯೂಟರ್ ಇದ್ದಾರೆ ರಜತಾ ಕಾಂಪ್ಲೆಕ್ಸಲ್ಲಿ ಪಿ we are silk ಆಪೋಸಿಟಲ್ಲಿ ಬೇಸ್ಮೆಂಟಲ್ಲಿದೆ shop name ಬಂದು ತೇಜಸ್ ಅವರಲ್ಲಿ ಬಂದು ಆ್ಯಂಕಲ್ ಅಂತೂ ಫುಲ್ ಲೆಂತ್ ಇದೆ ಲೈಕ್ರಾ ಅದೇ ಥರ ನಮ್ಮಲ್ಲಿ ಒನ್ ಟ್ವೆಂಟಿಯಿಂದ ಸ್ಟಾರ್ಟ್ ಆಗ್ಬಿಡ್ತದೆ ಸರ್ ಪಕ್ಕ ಕ್ವಾಲಿಟಿಯಲ್ಲಿ ನಾವು ಕೊಡ್ತೀವಿ ಯಾವುದೇ ಥರದ ಕ್ವಾಲಿಟಿ ಕಾಂಪ್ರಮೈಸ್ ಮಾಡಲ್ಲ ಅದೇ ಥರ ಸಿಕ್ಸ್ಟಿ ಫೋರ್ ರುಪೀಸಿಂದ ನಿಮಗೆ ಎಲ್ಲ ವೆರೈಟಿನೂ ಇದೆ ಸರ್ ವೆರೈಟಿ ಒಂದೊಂದೂ ಡಿಫ್ರೆಂಟ್ ವೆರೈಟಿ ಸರ್ ಇದು ಲೆಗಿನ್ಸಲ್ಲಿ two hundred two twenty G S M ಬರ್ತದೆ I S O certified company ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿಯಲ್ಲಿ ಬರ್ತದೆ ನಿಮಗೆ I S O certified company size ಬಂದು ಎಸ್ ಇಂದ ಹಿಡಿದು ಫೈವ್ ಎಕ್ಸ್ ಎಲ್ವರೆಗೂ ಸೈಜಸ್ ಇದೆ ಇದು ಫುಲ್ ಆ್ಯಂಕಲ್ ಅಂತ ಸರ್ ಇದು full hundred percent ankle length fittings ಇದು ಒಂದೊಂದು ರೂಮಲ್ಲೂ ಒಂದೊಂದು ಐಟಮ್ಗಳಿವೆ ಅದೇ ಥರ ನಿಮಗೆ ಸಾರಿ ಶೇಪರ್ ಸಿಗ್ತವೆ ಸಾರಿ ಶೇಪರ್ ಒಂದು ಇಲ್ಲಿ ನೋಡಿ one eighty five one ninety ಫೈವಿಂದ range start ಆಗ್ಬಿಡ್ತವೆ two ಟ್ವೆಂಟಿವರೆಗೂ range ಇದೆ ಎಲ್ಲಿಂದ ಡಬಲ್ ಎಕ್ಸ್ ಎಲ್ವರೆಗೂ ಇದೆ ಅದೇ ಥರ ನಿಮ್ಮ ಶಿಮ್ಮರ್ ಲೆಗಿನ್ಸು ಆ್ಯಂಕಲ್ ಲೆಂತು ಫುಲ್ ಲೆಂತು ಪ್ರತಿಯೊಂದು ಮಾಡಲ್ಸ್ಗಳು ಅವೆ ಸರ್ ಇವಾಗ ಒಂದು ಸಂಕ್ರಾಂತಿ ಪೊಂಗಲ್ ಅಂದರೆ ಸಂಕ್ರಾಂತಿ ಪೊಂಗಲ್ ಅಂದರೆ ನಮ್ಮ ಸ್ಟಾಕ್ ಮುಗೀತು ಸರ್ ನೆಕ್ಸ್ಟ್ ವೀಕಿಂದ ತಿರ್ಗಾ ಸ್ಟಾಕ್ ರೀಫಿಲ್ ಆಗುತ್ತೆ ತಿರ್ಗಾ ಸ್ಟಾಕ್ನ ಸ್ಟಾರ್ಟ್ ಆಗ್ತದೆ ಇದು full shimmer legging sir shimmer leggings shawls shawl ಬಂದು ಟ್ವೆಂಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಆಗ್ತದೆ ತಿರುಪುರ್ ಪ್ರೈಸ್ ಇದು ಟ್ವೆಂಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಆಗ್ತದೆ ಇಲ್ಲೆಲ್ಲ ಸ್ಟಾಕ್ ಇದೆ ಅದೇ ಥರ ನಮ್ಮ ಬೆಂಗಳೂರು ಶಾಪಲ್ಲೂ ಶಿವಾಜಿನಗರದಲ್ಲೂ ಮ್ಯಾಕ್ಸಿಮಮ್ ಸ್ಟಾಕ್ ಇದೆ ಶಾಲ್ಗಳು ಮಾತ್ರ ಇಲ್ಲ ಎಲ್ಲ ನೆಕ್ಸ್ಟ್ ಎಲ್ಲ ಬರ್ತದೆ ಅದೇ ಥರ ನಾಜ್ಮಿನ್ ಶಾಲು ಪ್ರತಿಯೊಂದು ಕಲರಲ್ಲೂ ಇದೆ ಸರ್ ಸೆವೆಂಟಿ ಫೈವ್ ಕಲರ್ವರೆಗೂ ಶಾಲ್ಸು ಬರ್ತದೆ ಅದೇ ಥರ ಸ್ಟಾಕ್ ಪ್ರತಿಯೊಂದು ರೂಮಲ್ಲೂ ಸ್ಟಾಕ್ ಇದೆ ಸೈಜ್ಗಳು different different size sir different different ಸೈಜ್ಗಳು ಬರ್ತವೆ ಇದು ನೋಡಿ ಇದು three X L three X L four X L five X L ಸೈಜ್ಗಳು ಪ್ರತಿಯೊಂದು ರೂಮಲ್ಲೂ ಪ್ರತಿಯೊಂದು ಸ್ಟಾಕಲ್ಲೂ ಎಸ್ ಇಂದ ಹಿಡಿದು ಎಲ್ಲ ರೇಂಜಲ್ಲೂ ಇದೆ ಸರ್ ಎಸ್ ಇಂದ ಹಿಡಿದು ಫೈವ್ ಎಕ್ಸ್ ಎಲ್ವರೆಗೂ ನಮ್ಮಲ್ಲಿ ಸ್ಟಾಕು ಕಿಡ್ಸ್ ಬಂದು ಟೂ ಇಯರ್ಸಿಂದ ಹಿಡಿದು ಫೋರ್ಟೀನ್ ಇಯರ್ಸ್ವರೆಗೂ ಇದೆ ಅದೇ ಥರ ಮೆನ್ಸ್ ಟಿ ಶರ್ಟು ಬಾಕ್ಸಲ್ಲಿ ಬರ್ತದೆ ನಿಮಗೆ ಮೆನ್ಸ್ ಟಿ ಶರ್ಟ್ ತೋರಿಸ್ತೀನಿ ನೋಡಿ ನಿಮಗೆ ಈ ಥರ ಪ್ಯಾಕ್ ಬರ್ತವೆ ಒನ್ ಒನ್ ಟ್ವೆಂಟಿ ಫೈವಿಂದ ಸ್ಟಾರ್ಟು ಹತ್ತು ಪೀಸು ಹತ್ತು ಪ್ರಿಂಟ್ ಬರ್ತವೆ ನಿಮಗೆ one twenty five one thirty five one forty five ಈ ಥರ ಕಲರ್ಸ್ ಬರ್ತವೆ ನಿಮಗೆ colour mix and match colours ಬರ್ತವೆ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಮೆನ್ಸು L XL double XL ಎಮ್ಮಿಂದ ಹಿಡಿದು ಫೈವ್ ಎಕ್ಸೆಲ್ವರೆಗೂ ಸೈಜಸ್ ಇದೆ ಸೈಜ್ ವೈಸು ಪ್ರೈಸ್ ಡಿಫ್ರೆಂಟ್ ಆಗ್ತವೆ ಪ್ರತಿಯೊಂದು ಕಲರ್ಸಲ್ಲೂ ಇದೆ ಸರ್ ಹತ್ತು ಪೀಸು ಹತ್ತು ಕಲರ್ ಬಾಕ್ಸ್ ಬರ್ತವೆ ಮೆನ್ಸ್ ಇದು ನೈಂಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಮೆನ್ಸಿದು ಇದೇ ಥರ ಸ್ಟಾಕ್ ನೋಡಿ ನೀವು. ಒಂದು ಫ್ಲೋರ್ ಫುಲ್ಲೇ ಸ್ಟಾಕ್. ನಿಮ್ಗೆ ಯಾವ ಕಲರ್ ಕೇಳ್ತೀರಾ ಸರ್? ಪ್ರತಿಯೊಂದು ಕಲರು ಹೋಗಿ, ಪ್ರತಿಯೊಂದು ಕಲರು, ಪ್ರತಿಯೊಂದು ಸೈಜು, ನಿಮ್ಗೆ ಯಾವ ಸೈಜ್ ಬೇಕು, ಯಾವ ಕಲರ್ ಬೇಕು ಎಲ್ಲ ತಗೋಬೋದು. ಪ್ರತಿಯೊಂದು ಒಂದೊಂದು ಜಾಗದಲ್ಲೂ. ಯಾಕಂದ್ರೆ ಇಲ್ಲಿ ಏನು ಸೆಂಟ್ರಲ್ ಗ್ಯಾಪ್ ಇಟ್ಟಿರೋದು, ಇಲ್ಲೆಲ್ಲ ಬಂಡಲ್ ಬಂದು ಬಂದ್ಬಿಡ್ತವೆ. ಇಲ್ಲಿ ಕಸ್ಟಮರ್ ಚೂಸ್ ಮಾಡಿ ತಗೊಳ್ಳೋಕ್ಕೋಸ್ಕರ ಎಲ್ಲ ಸಿಂಗಲ್ ಪೀಸ್ ಪ್ಯಾಕಿಂಗ್ ಅಲ್ಲಿ ಬರ್ತವೆ ನಿಮಗೆ. ಸಿಂಗಲ್ ಸಿಂಗಲ್ ಪೀಸ್ ಪ್ಯಾಕಿಂಗ್ ಅಲ್ಲಿ ನಿಮ್ಗೊಂದು ಕಲರ್ಗೆ ಎಷ್ಟು ಪೀಸ್ ಬೇಕು, ಏನು ಬೇಕು, ಯಾವ್ದು ಬೇಕೋ ನೀವು ತಗೋಬೋದು. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಎಲ್ಲ ಪ್ರತಿಯೊಂದು ಒಂದು. ಯಾಕಂದ್ರೆ ಇವಾಗ ಆ, ಸಂಕ್ರಾಂತಿ ಹಬ್ಬದ್ದೆಲ್ಲ ಮುಗೀತು ನಮ್ಮದು. ಇದೆಲ್ಲ ಒಂದೊಂದು ಪಾರ್ಟಿಗೆ ಹೋಗ್ತಾ ಇರೋದು. ಈ ಥರ ಎತ್ ಮಡಗಿ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಈ ಈ ಹೊರಗಡೆ ಎತ್ತಿಕ್ಬಿಡ್ತೀವಿ. ಎತ್ತಿಕ್ಕಿದ್ಮೇಲೆ ನೀವೆಲ್ಲ ಬಂಡಲ್ ಒಂದು ಮಾಡ್ತೀವಿ ನಾವು. ಬಂಡಲ್ ಪ್ಯಾಕ್ ಮಾಡಿ ಕಳಿಸ್ತೀವಿ ಡಿಸ್ಪ್ಯಾಚಿಂಗ್ಗೆ. ಇಲ್ಲಿ ನೋಡಿ ಸ್ಟಾಕ್ ಏನಿದೆ ಅಂತ. One thirty five one forty five ಅಂತ ಸ್ಟಾರ್ಟ್ ಆಗ್ತದೆ. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿಯಲ್ಲಿ ಪ್ರತಿಯೊಂದು ಕಲರು, ಸೆವೆಂಟಿ ಫೈವ್ ಕಲರ್ಸ್. ಎಲ್ಲರೂ ಹೇಳ್ತಾರೆ, ಬಟ್ ನಾವು ಹೇಳಲ್ಲ, ನಾವು ತೋರಿಸ್ತೀವಿ ನೋಡಿ. ಓನ್ ಮ್ಯಾನುಫ್ಯಾಕ್ಚರಿಂಗ್ ನಮ್ಮದು, ಓನ್ ಬ್ರ್ಯಾಂಡು, ಓನ್ ಮ್ಯಾನುಫ್ಯಾಕ್ಚರಿಂಗು. ಪ್ರತಿಯೊಂದು ಸೈಜಲ್ಲೂ ಇದೆ ಸರ್ ಫುಲ್ಲು. ಏನಕ್ಕಂತ ಹೇಳಿದ್ರೆ ಇದು ಹೋಲ್ಸೇಲು ಬರ್ತಾ ಇರ್ತವೆ, ಬಂಡಲ್ ಬಂಡಲ್ ಬೀಳ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಇವಾಗ ಸದ್ಯಕ್ಕೆ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಬಿಸ್ನೆಸ್ ಮುಗೀತು. ಸಂಕ್ರಾಂತಿ ಪೊಂಗಲ್ ಬಿಸ್ನೆಸ್ ಮುಗೀತು, ಸೀಸನ್ ಆಯ್ತು ನಮ್ದು. ಯಾಕಂದ್ರೆ ಇವಾಗ ನಾಳೆಯಿಂದ ಯಾವ್ದು ಟ್ರಾನ್ಸ್ಪೋರ್ಟ್ ಕಳ್ಸೋಕ್ಕಾಗಲ್ಲ ತಿರುಪುರಿಂದ. ಬೆಂಗಳೂರಲ್ಲಿ ಇರೋರು, ಕರ್ನಾಟಕದಲ್ಲಿರೋರು ಬೆಂಗಳೂರಿಂದ ತಗೋಬೋದು. ರಜಾ ಇಲ್ಲ. ಅಲ್ಲೋಗಿ ಶಿವಾಜಿನಗರಲ್ಲಿ ನಮ್ದು ಓನ್ ಆಫೀಸ್ ಇದೆ, ಓನ್ ಆಫೀಸಿಂದ ತಗೋಬೋದು. ಎಲ್ಲ ಪ್ರತಿಯೊಂದು ಐಟಮ್ಗಳವೆ. ಕಲರ್ ನೋಡಿದ್ರ ಯಾವ ಥರ ಇದೆ? ನೀವು ಕೇಳುವಂಥ ಎಲ್ಲ ಕಲರು, ಎಲ್ಲ ಕಲರ್ಸಲ್ಲೂ ಕೊಡ್ತೀನಿ. ಈ ಫ್ಲೋರ್ ಫುಲ್ ನಮ್ದೇನೆ. ಇಲ್ಲಿಂದ ನಿಮಗೆ ಒಂಬತ್ತು ಅಂಗಡಿ ಇವೆ, ಒಂಬತ್ತು ಅಂಗಡಿನೂ ನಮ್ದೇನೆ. ಇದ್ರಲ್ಲಿ ನಾನು ಫ್ಯಾಕ್ಟ್ರಿನೂ ನಿಮ್ಗೆ ತೋರಿಸ್ತೀನಿ. ಫ್ಯಾಕ್ಟ್ರಿ ಬಂದು ಎರಡು ಫ್ಯಾಕ್ಟ್ರಿ, ಫ್ಯಾಕ್ಟ್ರಿ ನಾನು ತೋರಿಸ್ತೀನಿ ನಿಮಗೆ. ಒಂದು ಫ್ಲೋರ್ ಫುಲ್ಲು ಎಲ್ಲ ಸ್ಟಾಕ್ ಬಂದು ನಿಮ್ಗೆ ಯಾವಾಗಲೂ ಸ್ಟಾಕ್ ಇರ್ತದೆ. ಸ್ಟಾಕ್ ಬಂದು ನಿಮಗೆ ಇದೆಲ್ಲ ಒಂದೊಂದು ಪಾರ್ಟಿಗೆ ಹೋಗ್ತಾ ಇರೋದು. ಎಲ್ಲ ಎತ್ತಿಕ್ತೀವಿ ಆಚೆ ಕಡೆ. ಆಚೆ ಕಡೆ ಎತ್ತಿಕ್ಕಿದಾಗ ಇಲ್ಲಿಂದ ಪ್ಯಾಕ್ ಮಾಡಿ ಕಳಿಸ್ತೀವಿ. ಇಲ್ಲೂ ಸ್ಟಾಕ್ ಮಾಡ್ಬೋದು. ಸ್ಟಾಕ್ ನಮಗೆ ಫುಲ್ ಆಗಿರ್ತದೆ ಪ್ರತಿಯೊಂದು ಕಲರ್ಸ್ ಅಲ್ಲೂ. ಇದು ಬಂದು ಪಟಿಯಾಲ ಪ್ಯಾಂಟು. ಪಟಿಯಾಲ ಪ್ಯಾಂಟ್ ಬಂದು ನೈಂಟಿ ರುಪೀಸ್ ಅಂತ ಸ್ಟಾರ್ಟ್ ಆಗಿ ನಿಮಗೆ ಎಸ್ ಇಂದ ಹಿಡಿದು ತ್ರೀ ಎಕ್ಸ್ ಎಲ್ ವರೆಗೂ ಇದೆ. ಸೈಜ್ ವೈಸು ಪ್ರೈಸಸ್ ಡಿಫ್ರೆಂಟ್ ಆಗ್ತದೆ. ನೀವು ಯಾವ ಸೈಜ್ ತೆಗೆದ್ರೆ ಹೆಂಗೆ ಅಂತ ಹೇಳಿದ್ರೆ ಒನ್ ಟೆನ್ ವರೆಗೂ ರೇಂಜ್ ಇದೆ. ಪ್ರತಿಯೊಂದು ಕಲರ್ ಸರ್, ಎಲ್ಲ single piece packing, M R P with M R P ಸಮೇತನ ಬರ್ತದೆ ನಿಮಗೆ. ಫುಲ್ ಸ್ಟಾಕ್ ಇದೆ ನೋಡಿ. ಯಾವ ಕಲರಲ್ಲಿ ಎಷ್ಟು ಪೀಸ್ ಕೇಳಿದ್ರು ನಾನು ಕೊಡಕ್ಕೆ ತಯಾರು ನಿಮಗೆ. ಕಲರ್ ವೈಸ್ ಅಂತೂ different colour, seventy five colours ಬರ್ತದೆ. ಪಟಿಯಾಲದ ಬಂದು ನಲ್ವತ್ತು ಕಲರು. ಅದೇ ಥರ ನಿಮಗೆ ಲೆಗಿನ್ಸ್ ಬಂದು, ಲೆಗಿನ್ಸ್ ಅಲ್ಲಿ ಬಂದು sixty two rupees, sixty four ರುಪೀಸಿಂದ start ತಿರುಪುರಲ್ಲಿ. ಸೆವೆಂಟಿ ರುಪೀಸಿಂದಾನು ಸ್ಟಾರ್ಟ್ ಆಗ್ಬಿಡ್ತವೆ. ಇದು ಬಂದು ಸಿಂಗಲ್ ಪೀಸ್ ಪ್ಯಾಕಿಂಗ್ ಬರ್ತವೆ ಸಿಕ್ಸ್ಟಿ ಫೋರ್ ರುಪೀಸಿಂದ ತಿರುಪುರಲ್ಲಿ. ನಿಮ್ಮ ಬೆಂಗಳೂರಲ್ಲಿ ತಗೋತೀರ ಅಂದ್ರೆ ಸೆವೆಂಟಿ ರುಪೀಸ್ ರೇಂಜ್ ಬೀಳ್ತದೆ. X L double X L same price ಆಗಿರ್ತದೆ ನಿಮಗೆ. ಪ್ರತಿಯೊಂದು ಯಾವ ಪೀಸ್ ತಗೊಂಡ್ರೆ ನಿಮ್ಗೆ ಎಲ್ಲ ಥರಲ್ಲೂ ಕಲರ್ಸ್ ಇರ್ತವೆ, ಮಿಕ್ಸ್ ಮ್ಯಾಚ್ ಕಲರ್ಸ್ ಇರ್ತವೆ. ಅದೇ ಥರ ಇದು ಬಂದು ಪ್ಲಾಜೋ ಏಯ್ಟಿ ನೈನಿಂದ ಹಿಡಿದು ಹಂಡ್ರೆಡ್ ರುಪೀಸ್, ಒನ್ ಟೆನ್ವರೆಗೂ ರೇಂಜ್ ಇದೆ. ಫುಲ್ ಮಿಕ್ಸ್ ಮ್ಯಾಚ್ ಕಲರ್ಸು ನಿಮಗೆ ಎಲ್ಲ ಸೈಜಲ್ಲೂ ಸಿಗ್ತವೆ ಫುಲ್ಲು. ಎಲ್ಲೇ ನೋಡಿದ್ರು ನಿಮ್ಗೆ ಫುಲ್ ಸ್ಟಾಕೆ ಸರ್. ಒಂದು ಪೀಸ್ ನಿಮ್ಗೆ ಮಿಸ್ ಆಗಲ್ಲ. ಎಲ್ಲಿ ನೋಡಿದ್ರು ಫುಲ್ ಸ್ಟಾಕೆ. ಸ್ಟಾಕಲ್ಲಿ ಬಂದು ನಿಮ್ಗೆ ಕಮ್ಮಿನೇ ಇರಲ್ಲ. ಇದೇ ಥರ ಇಲ್ಲಿ ಏನು ಸ್ಟಾಕ್ ಇದೆ, ಇದ್ರದ್ದು ಹತ್ತು ಪಟ್ಟು ನಿಮ್ಮ ಕಂಪ್ನಿ ಸ್ಟಾಕ್ ಇದೆ. ಇದು ನೋಡಿ, ಕಸ್ಟಮರ್ಗೆ ಹೋಗ್ತಾ ಇರೋದು. ಈ ಥರ ಎತ್ತಿಕ್ತೀವಿ. ಎತ್ತಿಕ್ಕಿದಾದ್ಮೇಲೆ ಆಚೆ ಕಡೆ ಎಕ್ಕಿ ಬಂಡಲ್ ಮಾಡಿ ಪ್ಯಾಕ್ ಮಾಡಿ ಕಳಿಸ್ತೀವಿ. ಇದು ಮಕ್ಕಳದು.
ಜಸ್ಟ್ ಫಾರ್ಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಆಗುವಂಥ ಪೀಸ್ ಇದು. ಟೂ ಇಯರ್ಸಿಂದ ಸ್ಟಾರ್ಟ್ ಆಗ್ತದೆ. ಇದು ಮಕ್ಕಳದು ಟೂ ಇಯರ್ಸಿಂದ ಸ್ಟಾರ್ಟ್, ಏಯ್ಟಿ ರುಪೀಸಿಂದ ಸ್ಟಾರ್ಟ್ ಆಗ್ತದೆ. Four way Lycra, two way Lycra. ಇದರ ಕ್ವಾಲಿಟಿ ವೈಸ್ ಬಂದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಇದು ನಮ್ಮದೇನೆ. ಎಲ್ಲ ಈ ಫ್ಲೋರ್ ಫುಲ್ಲು, ನೀವು ಇಲ್ಲಿಂದ ಆ ರೇಂಜ್ವರೆಗೂ ನಮ್ಮದೇನೆ ಫುಲ್, ಇಲ್ಲಿಂದ ಲಾಸ್ಟ್ವರೆಗೂ. ಇಲ್ಲಿ ಇದೆ ನೋಡಿ ನಿಮ್ಗೆ ಶಿಮ್ಮರ್ ಲೆಗಿನ್ಸು. ಶಿಮ್ಮರ್ ಲೆಗಿನ್ಸ್ ನಾನು ನಿಮ್ಗೆ ತೋರಿಸ್ತೀನಿ, ಶಿಮ್ಮರ್ ಎಷ್ಟು ಸ್ಟಾಕ್ ಇದೆ ಅಂತ. ಇದು ಫುಲ್ ಶಿಮ್ಮರ್, ಈ ಲೈನ್ ಫುಲ್ ಶಿಮ್ಮರ್. ನೀವು ಏನೇ ತಗೋತೀರಾ ಶಿಮ್ಮರ್ ಲೆಗಿನ್ಸು. ಅದೇ ಥರ kurti pant, different colours, different ಸೈಜಲ್ಲಿ ಬರ್ತವೆ ನಿಮಗೆ. ಕುರ್ತಿ ಪ್ಯಾಂಟು ಸಿಂಗಲ್ ಪೀಸು, ಎರಡು ಪಾಕೆಟ್ ಬರ್ತವೆ ಇದರಲ್ಲಿ. ಇದರಲ್ಲಿ ಏನು ತೋರಿಸಿರ್ತೀವೋ ಸೇಮ್ ಅದೇ ಥರ ಇರ್ತದೆ ನಿಮಗೆ. ಎರಡು ಪಾಕೆಟ್ ಬರ್ತವೆ. ಸ್ಲಬ್ ಲೈಕ್ರಾ ಕಾಟನ್ ಅಲ್ಲಿ ಬರೋದು ಇದು. ಇದು ಇನ್ನೊಂದು ಹೇಳ್- ಹೇಳೋಕ್ಕೆ ತಿರ್ಗಾ ರಿಪೀಟ್ ಏನಕ್ಕೆ ಮಾಡ್ತಾ ಇದೀಯ ಅಂತ ಹೇಳಿದ್ರೆ, ಸಂಕ್ರಾಂತಿ ಮುಗೀತು. ಅದೇ ಥರ ಸಂಕ್ರಾಂತಿ ಬಂದು ಇನ್ನು ಎರಡೇ ದಿನ ಇರೋದು. ಅದೇ ಥರ ಪೊಂಗಲ್ಲು. ನಮ್ಗೆ ಎಲ್ಲ ಕಡೆಯಿಂದನೂ ಕಸ್ಟಮರ್ಸ್ ಇದ್ದಾರೆ, ಎಲ್ಲ ಹೋಲ್ಸೇಲ್ ಕಸ್ಟಮರ್ಸು. ಮೇನ್ ನಾವು ಹೋಲ್ಸೇಲ್ ಕೊಡ್ತಾ ಇರೋದು, ರಿಟೇಲ್ ಇಲ್ಲ. ರಿಟೇಲ್ ಬಂದೇ ಇಲ್ಲಿ ಬಂದರೆ ನಾವು ಕೊಡ್ತೀವಿ. ಸ್ಟಾಕ್ ನೋಡ್ಕೊಳ್ಳಿ, ನಿಮ್ಗೆ ಎಲ್ಲ ರೇಂಜಲ್ಲೂ ಇದೆ, ಪ್ರತಿ ಒಂದು ರೇಂಜಲ್ಲೂ. ಇದೆಲ್ಲ ಪ್ಯಾಕಿಂಗ್ ನೋಡ್ಕೊಳ್ಳಿ ಯಾವ ಥರ ಇದೆ ಅಂತೇಳಿ. Two hundred G S M, two twenty G S M ಬರ್ತದೆ. I S O certified company, hundred percent guarantee. ನೀವು ಎಲ್ಲೇ ಮುಟ್ಟಿದ್ರು, ಎಲ್ಲೇ ಕೈ ಹಾಕೋದು, ನಿಮಗೆ ಸಿಂಗಲ್ ಸಿಂಗಲ್ ಪೀಸ್ ಸಿಗ್ತದೆ ನಿಮಗೆ. ಪ್ರತಿಯೊಂದು ಪೀಸು ಡಬಲ್ ಎಕ್ಸೆಲ್ ಇಂದ ಹಿಡಿದು, ಎಸ್ ಇಂದ ಹಿಡಿದು ಡಬಲ್ ಎಕ್ಸೆಲ್ ವರೆಗೂ ಸೈಜ್ ಇದೆ. ಒನ್ ಟೆನ್ ಇಂದ ಹಿಡಿದು ಸ್ಟಾರ್ಟ್ ಆಗಿ ನಿಮಗೆ four Lycra one ninety five ವರೆಗೂ ರೇಂಜಲ್ಲಿ ಇದೆ. ನೀವು ಬಲ್ಕ್ ಆರ್ಡರ್ ಡಿಸ್ಟ್ರಿಬ್ಯೂಟರ್, ಇವಾಗ ಒಂದು ಡಿಸ್ಟಿಕ್ ಒಬ್ಬ ಡಿಸ್ಟ್ರಿಬ್ಯೂಟರ್ ಬೇಕು ನನಗೆ. ಡಿಸ್ಟ್ರಿಬ್ಯೂಟರ್ಗೆ ಯಾರ ಇಂಟ್ರೆಸ್ಟೆಡ್ ಇದ್ದರೆ ನಿಮಗೆ ನಾನು ಕೊಡೋಕ್ಕೆ ಸಿದ್ಧವಾಗಿದ್ದೀನಿ. ಒಂದು ಡಿಸ್ಟಿಕಲ್ಲಿ ಒಬ್ಬರೇ ಡಿಸ್ಟ್ರಿಬ್ಯೂಟರ್. ಅವ್ರಿಗೆ ಬಂದು ಪ್ರೈಸ್ ಬಂದು ಡಿಫ್ರೆಂಟ್ ಪ್ರೈಸ್. ನಮ್ಮ ಬ್ರ್ಯಾಂಡ್ ನೇಮ್ ಎಲ್ ಡಿ. ನಮ್ಮ ಬ್ರ್ಯಾಂಡ್ ನೇಮ್ ಬಂದು ಎಲ್ ಡಿ, ಕಂಪ್ನಿ ನೇಮ್ ಬಂದು LUCKY DREAMS ಗಾರ್ಮೆಂಟ್ಸು. ಡಿಸ್ಟ್ರಿಬ್ಯೂಟರ್ಗೆ ಸರ್ ಐದು ಐದರಿಂದ ಹತ್ತು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟು ಒಂದು ಡಿಸ್ಟಿಕ್ಕಿಗೆ ಒಬ್ಬರಿಗೆ ಕೊಡೋದು. ಹೋಲ್ಸೇಲರ್ಸ್ ಮಾತ್ರ.